ಹಲಸಿನಕಾಯಿಯಲ್ಲಿ ಇದು ಮಾಡೋದಿಲ್ಲ.
ಸಾಂಪ್ರದಾಯಿಕ ಹಲಸಿನಕಾಯಿಯ ಖಾದ್ಯ ಇದಾದ ಪದಾರ್ಥವಾದ ಹಲಸಿನಕಾಯಿಯ ಹುಳಿಯನ್ನು ಮಾಡೋಣ. ಹಲಸಿನಕಾಯಿಯ ಹುಳಿಯು ಕಳಚೆಯ ಹುಳಿ ಎಂದೇ ಜನಜನಿತವಾಗಿದೆ. ಇದನ್ನು ಅನ್ನಕ್ಕೆ ಕಲಸಿ ತಿನ್ನಬಹುದು, ಇಲ್ಲ ಸೂಪಿನ ಹಾಗೆ ಚಮಚದಿಂದ ತಿನ್ನಬಹುದು. ಇಂಥ ಹುಳಿಯನ್ನು ಇಂದು ಮಾಡೋಣ. ಕಳಚೆ ಹುಳಿಗೆ ಹಲಸಿನಕಾಯಿಯ ಸೊಳೆಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು. ಇದು ಸುಮಾರು ಅರ್ಧ ಕೆಜಿ ಆಗುವಷ್ಟು ಸೊಳೆಯನ್ನು ಹೋಳನ್ನು ಮಾಡಿದ್ದೇವೆ. ಅದನ್ನು ಈಗ ಕುಕ್ಕರಲ್ಲಿ ಹಾಕಿ 3 ಸೀಟಿಯನ್ನು ತೆಗೆದುಕೊಳ್ಳೋಣ. ಸೊಳೆಯನ್ನು ಬೇಯಿಸುವಾಗ ಸ್ವಲ್ಪ ಒಂದು 2 ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಹಾಗೆಯೇ ಸ್ವಲ್ಪ ಅರಿಶಿನವನ್ನು ಹಾಕಿ 3 ಸೀಟಿಯನ್ನು ತೆಗೆದುಕೊಂಡು ಬರೋಣ. ಈಗ ಮಿಕ್ಸರ್ನಲ್ಲಿ ಇದನ್ನು ಹಾಗೆ ಇದಕ್ಕೆ ಹಾಕುವ ಮಜ್ಜಿಗೆ, ಇದು ಈ ಕುಕ್ಕರ್ 3 ಸೀಟಿ ಆಗಿದೆ. ಅದರ ನೀರನ್ನು ತೆಗೆದ ಒಂದು ಸಲ ಸ್ಮ್ಯಾಶ್ ಮಾಡಿ ಅದನ್ನು ಕುದಿಸಬೇಕು. ಮಜ್ಜಿಗೆ ಮತ್ತು ಈ ಸಾಂಬಾರದ ಬಿಸಿಕೊಂಡು ಬಂದದನ್ನು ಹಾಕಿ ಕುದಿಸಬೇಕು. ಕುದಿಸಿದ ಮೇಲೆ ಹುಳಿ ರೆಡಿ ಆಗ್ತದೆ. ಆಮೇಲೆ ಎಲ್ಲ ಕೂಡಿಸಬೇಕಾದ್ರೆ ನಿಮಗೆ ಮತ್ತೊಂದು ಸಲ ತೋರಿಸ್ತೀನಿ. ಇದಕ್ಕೆ ಸಾಂಬಾರವನ್ನು ನೋಡೋಣ. ಸೂಜಿ ಮೆಣಸು, ಹಾಗೆಯೇ ಹವೀಜ, ಸಾಸಿವೆ, ಹಾಗೆ ಒಂದು ಕಡಿ ಕಾಯಿ, ಅರಿಶಿನ ಇವೆಷ್ಟನ್ನು ಹಾಕಿ ಹೀಗೆ ರುಬ್ಬಿಕೊಂಡು ಬರೋಣ. ಮಜ್ಜಿಗೆ ಹಾಗೂ ಸಾಂಬಾರವನ್ನು ಬೇಯಿಸಿದ ನಂತರ ಒಂದು ಸಾಸಿವೆ ಮತ್ತು ಎಣ್ಣೆಯಿಂದ ಒಗ್ಗರಣೆಯನ್ನು ಹಾಕಿದರೆ ಕಳಚೆಯ ಹುಳಿ ರೆಡಿ.